ಒಂದು ನೆನಪೇಲಿ ದೇವರ ನುಡಿ ಕಡ ನುಡಿ ಇದ್ದಕ್ಕಿದ್ದಂಗೆ ಹೇಳೋರು ಆಗ ಹೇಗಿಲ್ಲ ಸಂಸ್ಕಾರವನ್ನ ಪಾರಿಸ್ಕೊಂಡ್ರಿ ಧರ್ಮದ ಹಾದಿ ಒಳಗೆ ಹೋಗ್ರಿ ಯಾಕಂತಂದ್ರ ದೇವ್ರ ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ ಹಾಲುರಿಗೆ ಹರನಾಗಿ ಕುರುಬನಿಗೆ ಬೀರನಾಗಿ ಮುಸಲರಿಗೆ ಪೀರನಾಗಿ ಬರ್ತೀನಿ ನಗ ಕೂನ ಹಿಡ್ರೋ ಮಕ್ಕಳ್ರಿ ಅಂತ ಹೇಳಿ ನಿನ್ನ ಮನೆಗೆ ಸಾಧು ಇವತ್ತೇನಾಗ್ಬಿಟ್ಟದಪ್ಪಾ ಅಂದ್ರೆ ನಮ್ಮ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದಿವಾ ಅಂದ್ರ ಸಾಧು ಸತ್ಪುರುಷರಿಗೆ ಕೆಟ್ಟಿತೋ ಲೋಕ ಕೆಟ್ಟಿತು ಕೆಟ್ಟಿತೋ ಲೋಕ ಕೆಟ್ಟಿತು ಇಂತಹ ಉಪದೇಶ ಹೇಳುವ ಉಳಗ ಮಂದಿಯಿಂದ ಕೆಟ್ಟಿತೋ ಲೋಕ ಕೆಟ್ಟಿತು ಶರಣರ ಮಂದಿಗೆ ಮರಣ ತಿಳಿಯಲಿಲ್ಲ ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ ಕತ್ತಿಗಳ ಆಧಾರ ಕಡಿಯಾಟಕ್ಕೆಲ್ಲ ಅಂತೇಳಿ ನಮಗೆ ಮನುಷ್ಯಾಗ ಹೆಚ್ಚಾತ್ ಅಧಿಕಾರ ತೊಗೊಂಡ್ ಬತ್ ಪದವಿ ಬತ್ ಎಲ್ಲ ಹೆಚ್ ಆತಂದ್ರ ಈಗ ನಮ್ಮಲ್ಲಿ ಏನಬಿಡುತ್ತೆ ಈಗ ಸಾಧು ಸತ್ಪುರುಷರು ಯಾರು ಬಂದ ಯಾರು ಕಿಮ್ಮತ್ತಿಲ್ಲ ಯಾರ ನೀ ಎಲ್ಲಿಂದ ಬಂದು ಏನ್ ಮಾಡ್ತಿ ಅಂತ ಕೇಳ್ತಾರ ಸಾಧು ಸತ್ಪುರುಷ ಕಿಮ್ಮತ್ತಿಲ್ಲ ಶರಣರ ಶಕ್ತಿ ಏನೈತ ಯಾರಿಗೂ ಗೊತ್ತಾಗುವಂತ ಒಬ್ಬ ಮನೆಗೆ ಗುರುವಾಗಿ ಬಂದು ಗುರು ಹೇಳಿದ ವಾಕ್ಯವನ್ನ ಪಾಲಿಸೋರು ಯಾರು ಇಲ್ಲ ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ ಗುರುವಿನ ಮಾತನ್ನು ಕೇಳುವುದಿಲ್ಲ ತಂದೆ ತಾಯಿಗಳಿಗೆ ಕಿಮ್ಮತ್ ಕೊಡುದಿಲ್ಲ ತಂದೆ ತಾಯಿಗಳ ಮಾತನ್ನ ಕೇಳದೆ ಹೋದರೆ ಅವನು ಸರಿಯಾಗಿ ಎಂತ ಬರ್ತಾವಪ್ಪ ಅಂದ್ರ ಕತ್ತೆಯಂತ ಗುಣಗಳು ಬರ್ತಾವ ಅಂತೇಳಿ ನಮ್ ಗೊತ್ತೆ